ಕಾನೂನು ಬಾಹಿರವಾಗಿ ನವಲಗುಂದದ ಪಾರಂಪರಿಕ ಗುಡ್ಡ ಅಗೆದು ಅದರ ಮಣ್ಣನ್ನ ಬಳಸಿಕೊಂಡು ಚಕ್ಕಡಿ ರಸ್ತೆ ನಿರ್ಮಾಣದಲ್ಲಿ ಆಗಿರುವ ಹಲವಾರು ಕೋಟಿಗಳ ಹಗರಣದ ಸೂಕ್ತ ತನಿಖೆ ಮಾಡುವಂತೆ ಆಗ್ರಹಿಸಿ ತಾಲೂಕು ಬಿಜೆಪಿ ಕಾರ್ಯಕರ್ತರು ಪ್ರತಿಭಟಿಸಿದರು. ಅವರು ಮಾಜಿ ಶಾಸಕ ಪಾಟೀಲ್ ಮುನೇನಕೊಪ್ಪ ನೇತೃತ್ವದಲ್ಲಿ ನವಲಗುಂದ ತಾಲೂಕಾ ಬಿಜೆಪಿ ಕಾರ್ಯಕರ್ತರು ನವಲಗುಂದ ರೈತ ಭವನದಿಂದ ಪ್ರತಿಭಟನೆ ಮೂಲಕ ತಹಸೀಲ್ದಾರ್ ಕಚೇರಿಗೆ ಆಗಮಿಸಿ ತಹಸೀಲ್ದಾರ್ ಸುಧೀರ್ ಸಾಹುಕಾರ್ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಮಾಜಿ ಶಾಸಕ ಶಂಕರ್ ಪಾಟೀಲ್ ಮುನೇನಕೊಪ್ಪ ಮಾತನಾಡಿ, ರಾಜ್ಯದಲ್ಲಿ ಮೂಡಾ ಹಗರಣ ಹಾಗೂ ವಾಲ್ಮೀಕಿ ಹಗರಣದ ರೀತಿಯಲ್ಲಿ ನವಲಗುಂದ ಕ್ಷೇತ್ರದಲ್ಲಿ ಚಕ್ಕಡಿ ರಸ್ತೆಗಳ ಹಗರಣ ನಡೆದಿದೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಪರವಾನಗಿ ಇಲ್ಲದೆ ಕಾನೂನು ಬಾಹಿರವಾಗಿ ನವಲಗುಂದ ಪಾರಂಪರಿಕ ಗುಡ್ಡ ಅಗೆದು ಸುಮಾರು 3000 ಟ್ರಿಪ್ ಮಣ್ಣನ್ನ ಟಿಪ್ಪರ್ಗಳ ಮೂಲಕ ಸಾಗಿಸಲಾಗಿದೆ. ಅದು ಕಾನೂನು ಬಾಹಿರವಾಗಿ ನಿರ್ಮಿಸುತ್ತಿರುವ ಚಕಡಿ ರಸ್ತೆಗಳಿಗೆ ಮತ್ತು ಕೆಲವು ಡಾಂಬರ್ ರಸ್ತೆ ಕಿತ್ತು ಹೋಗಿ ಅಲ್ಲಿ ಚಕಡಿ ರಸ್ತೆ ನಿರ್ಮಿಸುತ್ತಿರುವುದಕ್ಕೆ ಈ ಮಣ್ಣನ್ನ ಬಳಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಇದೇ ರಸ್ತೆಗಳನ್ನ ಅಭಿವೃದ್ಧಿ ಮಾಡಿದ್ದಾಗಿ ಪುರಸಭೆ ಮತ್ತು ಬೇರೆ ಇಲಾಖೆಯಿಂದ ಹಣ ತೆಗೆಯುವ ಯತ್ನವೂ ನಡೆದಿದೆ. ಗುಡ್ಡ ಅಗೆದದನ್ನ ಕಾನೂನು ಬಾಹಿರವಾಗಿದೆ ಮತ್ತು ಕಾಮಗಾರಿಯ ಪಾರದರ್ಶಕ ನಿಯಮಗಳನ್ನ ಪಾಲನೆ ಮಾಡದೆ ಚಕಡಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಕಾರಣ ಕಾನೂನು ಬಾಹಿರವಾಗಿ ಇನ್ನು ನಡೆಯುತ್ತಿರುವ ಕಾಮಗಾರಿಗಳನ್ನ ತಕ್ಷಣ ಸ್ಥಗಿತಗೊಳಿಸಬೇಕು ಮತ್ತು ಸೂಕ್ತ ತನಿಖೆಗೆ ಆದೇಶಿಸಬೇಕು, ತಪ್ಪಿತಸ್ಥರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು. ಈ ವೇಳೆ ದೇವರಾಜ್ ದಾಡಿಬಾವಿ, ಷಣ್ಮುಖಪ್ಪ ಗುರಿಕಾರ್, ಅಂದಾನಯ್ಯ ಹಿರೇಮಠ, ಎಸ್ಬಿ ದಾನಪ್ಪ ಗೌಡ್ರ, ಶಂಕರಗೌಡ್ರ, ರಾಮನಗೌಡ್ರ, ಪ್ರವೀಣ ಶೇರೇವಾಡ, ಸೈತಣ್ಣ ಕಿಟಗೇರಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Rajesh Abshirkol, NKS TV4 news, Navalgund.
ಅಕ್ರಮ ಗಣಿಗಾರಿಕೆಯನ್ನು ಪ್ರೋತ್ಸಾಹಿಸುತ್ತಿರುವ ತಾಲೂಕು ಆಡಳಿತಕ್ಕೆ. ಬೇಕೇ ಬೇಕು, ಬೇಕೇ ಬೇಕು.
ಯಾವತ್ತು ಏಳೂರು ತಾಲೂಕು.